ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಬ್ಲ್ಯಾಕ್ ಮನಿ ಚಂದ್ರು. ಇವತ್ತು ಈ ಫೇಸ್ಬುಕ್ ಲೈವ್ ಯಾಕೆ ಬಂದಿದ್ದೀನಿ ಅಂದರೆ, ನಾನು ಮಾಡಿದಂಥ ತಪ್ಪುಗಳನ್ನು ನೀವ್ಯಾರೂ ಮಾಡಬೇಡಿ. ಮುಖ್ಯವಾಗಿ ನಮ್ಮ ಆಟೋ ಡ್ರೈವರ್ ಇರ್ಬೋದು, ಕ್ಯಾಬ್ ಡ್ರೈವರ್ ಇರ್ಬೋದು, ಅಥವಾ ಸಾರ್ವಜನಿಕರು ಯಾರೇ ಆಗಿರ್ಬೋದು, ನಾನು ಮಾಡಿದಂಥ ತಪ್ಪುಗಳನ್ನು ದಯವಿಟ್ಟು ನೀವು ಯಾರು ಮಾಡಬೇಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ನನ್ನ ಜೀವನದಲ್ಲಿ ಮಾಡಿದಂಥ ತಪ್ಪುಗಳಿಂದ ಇವತ್ತು ಎಲ್ಲನೂ ಕಳ್ಕೊಂಡಿದ್ದೀನಿ. ಯಾವ ರೀತಿ ಕಳ್ಕೊಂಡಿದ್ದೀನಿ ಅಂದರೆ, ಕುಟುಂಬದಿಂದ ಹಿಡಿದು ಒಬ್ಬ ಒಳ್ಳೆ ಸ್ನೇಹಿತನಿಂದ ಹಿಡಿದು ಒಳ್ಳೆ ಸಂಬಂಧಿಕರಿಂದ ಹಿಡಿದು ಪ್ರತಿಯೊಬ್ಬರನ್ನು ಕಳ್ಕೊಂಡಿದ್ದೀನಿ. ಸೊ ದಯವಿಟ್ಟು ನಾನು ಮಾಡಿದಂಥ ತಪ್ಪನ್ನ ನೀವು ಯಾಕೆ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅನ್ನೋದ್ರೆ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಮನುಷ್ಯ ಸಾಲ ಯಾವ ರೀತಿ ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋದಕ್ಕೆ ಮೇಯ್ನಾಗಿ ಬಂದು ಕಾರಣ ಇರಬೇಕು. ಯಾವುದೋ ಒಂದು ವಿಷಯಕ್ಕೋಸ್ಕರ ಯಾವುದೋ ಒಂದು ಸಣ್ಣ ಪುಟ್ಟ ಸಾಲ ಮಾಡ್ತೀವಿ, ಆ ಸಾಲ ಕೊನೆಗೆ ಹೇಗೆ ಹೋಗುತ್ತೆ ಅನ್ನೋದಾದ್ರೆ ನೀವು ನೋಡ್ಬೋದು. ನಾನು ನಿಮಗೆ ತೋರಿಸ್ತೀನಿ. ಇದರಲ್ಲಿ ಲೀಸ್ಟ್ ಮಾಡಿದ್ದೀನಿ ನಾನು. ಈ ಲೀಸ್ಟ್ನಲ್ಲಿ ನಾನು ಮಾಡಿದಂಥ ಸಾಲ ಬರೋಬ್ಬರಿ ಇಲ್ಲಿಗೆ ನಲವತ್ತ್ ಮೂರು ಲಕ್ಷದ ಅರವತ್ತು ನಾಲ್ಕು ಸಾವಿರ ರೂಪಾಯಿ ನಾನು ಸಾಲ ಮಾಡಿರೋದು. ಈ ಸಾಲ ಬಂದು ಒಂದು, ನಾನು ಮನೆ ಕಟ್ಟಲಿಲ್ಲ, ಮಗಳ ಮದುವೆ ಮಾಡಲಿಲ್ಲ, ಒಂದು ಒಳ್ಳೆ ಜೀವನನೂ ರೂಪಿಸ್ಕೊಳ್ಳಿಲ್ಲ. ತಿರುಪೆ ಶೋಕಿಗಾಗಿ ಸಾಲ ಅಂತ ಹೇಳ್ತಾರೆ ಇದನ್ನ. ಯಾರೋ ಫ್ರೆಂಡು ಏನೋ ಸಮಸ್ಯೆಯಲ್ಲಿದ್ದಾಗ ಅವನಿಗೆ ಸಹಾಯ ಮಾಡೋದು, ಯಾರೋ ಫ್ರೆಂಡ್ ಎಣ್ಣೆ ಹೊಡೆಯಕ್ಕೆ ಕರೆದ ಅಂತ ಎಣ್ಣೆ ಹೊಡೆಯಕ್ಕೆ ಹೋಗೋದು, ಯಾರು ಹತ್ತು ಜನನ ಗುಂಪಲ್ಲಿ ಗೋವಿಂದ ಅಂತ ಕುಂಡಿಸ್ಕೊಂಡು ಬಾರ್ಗಳಲ್ಲಿ ಕುಡ್ಕೊಂಡು, ಅವನು ಯಾವನೋ ಫ್ರೆಂಡು ಬೇಜಾರು ಅಂತ ಹೇಳ್ಬಿಟ್ಟು ಟ್ರಿಪ್ ಕರ್ಕೊಂಡು ಹೋದಾಗ ಅವನ ಜೊತೆಲಿ ಹೋಗೋದು, ಹತ್ತತ್ತು ಸಾವಿರ, ಇಪ್ಪತ್ತು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಅಂತ ಸ್ನೇಹಿತರ ಹತ್ರ, ಗೊತ್ತಿರೋರ ಹತ್ರ ಸಾಲಗಳನ್ನ ತಗೊಳ್ಳೋದು, ಸಾಲ ಮಾಡೋದು, ತಿರುಪೆ ಶೋಕಿ ಮಾಡೋದು, ಕೊನೆಗೆ ನಮ್ಮ ಜೀವನ ಏನಾಗುತ್ತೆ ಅನ್ನೋದಕ್ಕೆ ಉದಾಹರಣೆಗೆ ನಾನಿವತ್ತು ಈ ಫೇಸ್ಬುಕ್ ಲೈವ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ಎಲ್ರಿಗೂ. ಯಾಕಪ್ಪ ನಾನು ಮಾಡಿದಂಥ ತಪ್ಪನ್ನು ನೀವು ಮಾಡಬೇಡಿ ಅಂತ ಹೇಳಿದೆ ಅಂದ್ರೆ, ಇವತ್ತು ನೋಡಿ, ನಾನು ಎಷ್ಟೋ ಜನ ನನ್ನ ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಸ್ನೇಹಿತರುಗಳಿಗೆ ನಾನು ಪರಿಚಯ ಇದ್ದೀನಿ. ಬ್ಲ್ಯಾಕ್ ಮನಿ ಚಂದ್ರು ಅಂದ್ರೆ ಬೆಂಗಳೂರಿನಲ್ಲಿ ಸುಮಾರು ಆಟೋ ಚಾಲಕರಿಗೆ ಮತ್ತೆ ಕ್ಯಾಬ್ ಚಾಲಕರಿಗೆ, ಸಾರ್ವಜನಿಕರಿಗೆ ಸ್ವಲ್ಪ ಪರಿಚಯ ಇದೆ ಸ್ವಲ್ಪ ಮಟ್ಟಿಗೆ. ಯಾಕಂದ್ರೆ ಕುಡಿದ್ಬಿಟ್ಟು ಫೇಸ್ಬುಕ್ಕಲ್ಲಿ ಅವ್ರಿವ್ರನ್ನ ಬೈಕ್ ಒಂದು ತಿರುಗಾಡಿಕೊಂಡು ಈ ರೀತಿ ಇದ್ದಂಥ ವ್ಯಕ್ತಿ ನಾನು. ಸೊ ಇವತ್ತು ಇಷ್ಟು ಸಾಲ ಮಾಡಿಕೊಂಡು ನಾನು ಎಲ್ಲರನ್ನೂ ಕಳ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಸಾಲದಕ್ಕೆ ಸಮಾಜ ಸೇವೆ ಅಂತ ಹೇಳ್ಬಿಟ್ಟು ಸಣ್ಣ ಪುಟ್ಟ ಇದುವರೆಗೂ ಯಾರ ಹತ್ರ ಹತ್ತು ರೂಪಾಯಿ ತಗೊಂಡಿಲ್ಲ. ಸಮಾಜ ಸೇವೆ ಮಾಡೋದಕ್ಕೆ ಯಾರೋ ಅವ್ರ ಕೈಯಿಂದ ಅವರಾಗ ಅವ್ರು ಕೊಟ್ಟಿದ್ದಾಗ ಅಥವಾ ಯಾರೋ ಊಟ ತಂದು ಕೊಟ್ಟಾಗ ಅದನ್ನ ತಗೊಂಡೋಗಿ ನಾಲ್ಕು ಜನಕ್ಕೆ ಹಂಚಿದ್ದೀನಿ.
ನನಗಿವತ್ತೇನು ಅನ್ನಿಸ್ತಾ ಇದೆ ಅಂದ್ರೆ, ಜೀವನದಲ್ಲಿ ಎರಡು ವರ್ಷದ ಹಿಂದೆ ನೀವೆಲ್ಲ ನೋಡಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ ಲೈವ್ ಹಾಕ್ಬಿಟ್ಟು ರೈಲ್ವೆ ಟ್ರ್ಯಾಕ್ ಮೇಲೆ ಸೂಸೈಡ್ ಮಾಡ್ಕೊಳಕ್ ಹೋಗಿದ್ದೆ. ಮತ್ತೊಂದು ಸರಿ ನಾನು ಗಾಡಿನಲ್ಲಿ ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಿದ್ದೆ. ಇದೆಲ್ಲ ಹೆಂಗಿದೆ ಅಂದ್ರೆ, ಜೀವನ ಅಂದ್ರೆ ಏನು ಅಂತ ತಿಳ್ಕೊಳ್ಳೋದೆ ನಾನು ಮಾಡಿರೋಂಥ ತಪ್ಪುಗಳಿದು. ಇವತ್ತು ಇಷ್ಟು ಸಾಲ ಇಟ್ಕೊಂಡು, ಹೆಂಡತಿ ಮಕ್ಕಳಿಂದ ದೂರ ಇದ್ಕೊಂಡು, ತಂದೆ ತಾಯಿಯಿಂದ ದೂರ ಇದ್ಕೊಂಡು, ಒಳ್ಳೆ ಒಳ್ಳೆ ಸ್ನೇಹಿತರುಗಳನ್ನ ಕಳ್ಕೊಂಡು, ಕೆಟ್ಟವ್ರ ಸಹವಾಸ ಮಾಡಿಕೊಂಡು ಕೆಟ್ಟವನಾಗಿ ಇವತ್ತು ಮುಂದೆಗಡೆ ನನ್ನ ಎದುರುಗಡೆ ನಿಂತ್ಕೊಂಡಾಗ ಬ್ಲಾಕ್ ಮನಿ ಚಂದ್ರಣ್ಣ ಹಂಗೆ, ಬ್ಲಾಕ್ ಮನಿ ಚಂದ್ರಣ್ಣ ಹಿಂಗೆ ಅಂತ ಎಲ್ಲಾ ರೀತಿಯಲ್ಲೂ ಹೇಳ್ತಾರೆ. ಆದರೆ ಕೊನೆಗೆ ಏನಾಗುತ್ತೆ ಅಂದ್ರೆ, ಅವ್ರ ಮುಂದೆ ನಮ್ಮ ತುಟಿಗೆ ತುಪ್ಪ ಸವರಿ ಹಿಂದೆ ಅನ್ನಕ್ಕೆ ವಿಷ ಹಾಕ್ತಾ ಇದ್ದಾರೆ. ನಮ್ಮ ಹಿಂದೆ ಏನ್ ಮಾತಾಡ್ತಾರೆ ಅಂದ್ರೆ, ಏ ಅವನ ಅಮ್ಮನ ಅವನ ಅವನೇನ್ ಬಿಡುಗರು, ಅವನೇನ್ ಹೆಂಡತಿ ಮಕ್ಕಳನ್ನ ಸಾಕ್ಬೇಕಾ, ಯಾರನ್ನ ಸಾಕ್ಬೇಕು, ಎಲ್ಲೋ ಮಲ್ಕೊಂತಾನೆ, ಎಲ್ಲೋ ಕುಡಿತಾನೆ. ನಾನು ಕುಡಿಯೋ ಕೆಪಾಸಿಟಿ ನೀವು ನನ್ನ ಜೊತೆನಲ್ಲಿ ಕುಡ್ದಂಥವ್ರಿಗೆ ಗೊತ್ತಿರುತ್ತೆ, ಅಷ್ಟು ಡ್ರಿಂಕ್ಸ್ ಮಾಡ್ತೀನಿ. ಮತ್ತೆ ಈ ಸಾಲ ಅನ್ನೋದು ಮಾಡೋದ್ ಕಲ್ತ್ಕೊಂಡ್ರೆ ನೀವು ನಿಮಗೆ ಸುಳ್ಳು ಹೇಳುವ ಅನ್ನೋ ಒಂದು ವಿದ್ಯೆ ತಾನಾಗೆ ಬಂದ್ಬಿಡುತ್ತೆ. ನೀವು ಸುಳ್ಳು ಹೇಳೋದಕ್ಕೆ ಕಲಿಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಯಾರೆಲ್ಲ ನೀವು ಸಾಲ ಮಾಡಿದೀರಾ, ನಿಮ್ಗಳಿಗೆ ಸುಳ್ಳು ಹೇಳೋದು ಡಿಗ್ರಿ ಹೋಲ್ಡರ್ ಆಗ್ಬಿಡ್ತೀರಾ. ಯಾಕಂದ್ರೆ ಇವನು ಕೊಡಕ್ ಅವನ ಹತ್ರ, ಅವನು ಕೊಡಕ್ ಇವನ ಹತ್ರ, ಅಲ್ಲಿ ಯಾರು ಹತ್ತು ಸಾವಿರ ಅವನು ಕೊಡ್ಬೇಕಾಗಿರುತ್ತೆ, ಇವನ ಹತ್ರ ಇಪ್ಪತ್ತು ಸಾವಿರ ತಗೊಳ್ತೀವಿ. ಇವನ ಹತ್ರ ಇಪ್ಪತ್ತು ಸಾವಿರ ತಗೊಂಡು ಇವನಿಗೆ ಇಪ್ಪತ್ತು ಸಾವಿರ ಕೊಡೋದಕ್ಕೆ ಇನ್ನೊಬ್ಬರ ಹತ್ರ ಐವತ್ತು ಸಾವಿರ ತಗೊಳ್ತೀವಿ, ಅವ್ನಿಗೆ ಐವತ್ತು ಸಾವಿರ ಕೊಡೋದಕ್ಕೆ ಇನ್ನೊಬ್ಬರ ಹತ್ರ ಒಂದ್ ಲಕ್ಷ ತಗೊಳ್ತೀವಿ. ಈ ರೀತಿ ಸಾಲ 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 ಯಾಕೆ ಮಾಡ್ತಾ ಇದೀವಿ ಅಂತಾನೆ ಗೊತ್ತಿರಲ್ಲ. ಇವತ್ತು ಎಷ್ಟೋ ಜನ ಯಾಕೆ ಸಾಲಗಾರರಾಗಿದ್ದಾರೆ ಅಂದ್ರೆ, ತಮಗೆ ಗೊತ್ತಿರ್ತಕ್ಕಂಥ ಉದ್ಯೋಗನ ಬಿಟ್ಟು ಬೇರೆ ಉದ್ಯೋಗಕ್ಕೆ, ಬೇರೆ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಯಾವಾಗ ಇವರುಗಳು ಬೇರೆದ್ರ ಜೊತೆಲಿ ಕೈ ಜೋಡ್ಸಕ್ ಹೋಗ್ತಾರೋ ಆಗ ಇವರುಗಳು ಸಾಲಗಾರರಾಗ್ತಾರೆ. ಗೊತ್ತಿರ್ತಕ್ಕಂಥ ವಿದ್ಯೆನ ಯಾವತ್ತೂ ನಾವು ಬಿಡಬಾರ್ದು. ನಮಗೆ ಏನ್ ಕೆಲಸ ಗೊತ್ತೋ ಅದೇ ಕೆಲಸ ಮಾಡಬೇಕು. ನನಗೆ ಯಾರೋ ನನ್ನ ಸ್ನೇಹಿತರು ಹೇಳ್ತಾರೆ, ಅಲ್ಲೊಂದು ಐದು ಎಕರೆ ಜಮೀನಿದೆ, ಅದನ್ನ ಸೇಲ್ ಮಾಡ್ಸಿದ್ರೆ ನಿನಗೊಂದಿಷ್ಟು ಲಕ್ಷ ಇಷ್ಟು ಕಮಿಷನ್ ಬರುತ್ತೆ ಅಂತ. ಸೊ ನಾನೇನ್ ಮಾಡ್ತೀನಿ, ಇಲ್ಲಿ ಗಾಡಿ ಓಡಿಸೋದು ಬಿಟ್ಟು ಅದರಿಂದ ಹೋಗ್ತೀನಿ. ಇನ್ನೊಬ್ಬ ಯಾರೋ ಫ್ರೆಂಡ್ ಬರ್ತಾನೆ, ಗುರು ಅದ್ಯಾವ್ದೋ ಬ್ಲಾಕ್ ಮನಿ ಎಕ್ಸ್ಚೇಂಜ್ ಮಾಡೋದಂತೆ, ಆಮೇಲೆ ಡಬಲ್ ಇಂಜಿನ್ ಅಂತೆ, ಆರ್ ಪಿ ಅಂತೆ, ಆಮೇಲೆ ಇನ್ನೂ ಅನೇಕ ವಿಚಾರಗಳು, ಪುಂಗಿಕಾಯಿ ಅಂತೆ, ಆಮೇಲೆ ಸೀತಾರಾಮ ಕಾಯಿನಂತೆ, ಏನೇನೋ ಇದೆ ಈ ವ್ಯವಹಾರಗಳು. ಸೊ ಈ ರೆಡ್ ಮಾರ್ಕ್ ಇವು ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ನೋಡಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಮನೇಲಿ ಯಾವ್ದಾದ್ರು ಹಳೇ ಕಾಲ ಟಿವಿ ಇದೆಯಾ ಅಂತೆಲ್ಲ ಹೇಳ್ತಿದ್ರು. ಸೊ ಇದ್ರ ಹಿಂದೆ ನಾವೇನ್ ಮಾಡ್ತೀವಿ ಅಂದ್ರೆ ಹೋಗ್ಬಿಡ್ತೀವಿ. ಇವತ್ತು ಎಷ್ಟೋ ಜನ ಇವತ್ತಿಗೂ ಅಲ್ಲೆಲ್ಲೋ ಒಂದ್ ಮುನ್ನೂರು ಕೋಟಿ ಇದೆ, ಇಲ್ಲೊಂದೋ ಒಂದ್ ಇನ್ನೂರು ಕೋಟಿ ಇದೆ, ಆ ವ್ಯವಹಾರ ಆಗುತ್ತೆ, ಈ ವ್ಯವಹಾರ ಆಗುತ್ತೆ ಅಂತ ಹೇಳಿ ಅವ್ರು ಯಾವ ರೀತಿ ಜೀವನ ಹಾಳು ಮಾಡ್ಕೊಂಡಿದ್ದಾರೆ ಅಂದ್ರೆ, ಕೊನೆಗೆ ಅವರ ಕುಟುಂಬಸ್ಥರನ್ನ ಅವ್ರು ಕಳ್ಕೊಂಡು ಇವತ್ತು ನನ್ನಾಗೆ ರೋಡ್ನಲ್ಲಿದ್ದಾರೆ. ನಾನು ಯಾಕೆ ಇದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಪಡ್ತಾರೆ, ಮತ್ತೆ ಆ ಮುಜುಗರ ಪಡ್ತಾರೆ, ಹೇಳ್ಕೊಂಡ್ರೆ ಮರ್ಯಾದೆ ಹೋಗುತ್ತೆ ಅಂತ ತುಂಬಾ ಜನ ಮುಚ್ಚಿಕೊಳ್ತಾರೆ. ಇವತ್ತು ಎಷ್ಟೋ ಜನ ನನಗೆ ಗೊತ್ತಿರಲಿಲ್ಲ ನಾನು ಇಷ್ಟೊಂದು ಸಾಲ ಮಾಡ್ಕೊಂಡಿದ್ದೀನಿ ಅಂತ. ನಾನು ಈ ಸರಿ ಸುಮಾರು ಒಂದು ತಿಂಗಳ ಒಳಗಡೆ ನನ್ನ ಜೀವನ ಹೇಗಾದ್ರೂ ಮಾಡಿ ಬದಲಾವಣೆ ಮಾಡ್ಕೋಬೇಕು, ಬದಲಾವಣೆ ಮಾಡ್ಕೋಬೇಕು, ಬದಲಾವಣೆ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡ್ತಾನೆ ಇದ್ದೆ. ಆಗ ಕೂತ್ಕೊಂಡು ಲೆಕ್ಕ ಮಾಡಿದಾಗ ನನ್ನ ಸಾಲ ಒಟ್ಟು ಇಷ್ಟಿದೆ. ಒಟ್ಟು ನನ್ನ ಸಾಲ ಬಂದು ನಲವತ್ತ್ ಮೂರು ಲಕ್ಷದ ಅರವತ್ತು ನಾಲ್ಕು ಸಾವಿರ ರೂಪಾಯಿ ಸಾಲ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಯಾವುದೇ ಒಂದು ಒಳ್ಳೆ ಕೆಲಸಕ್ಕೋಸ್ಕರ ಮಾಡ್ಕೊಳ್ಳಿಲ್ಲ ನಾನು. ಯಾರನ್ನೋ ಉದ್ಧಾರ ಮಾಡೋದಕ್ಕೆ, ಯಾರೋ ಏನೋ ಹೇಳ್ತಾರಂತ ಕೇಳ್ಕೊಂಡು ಮಾಡಿದೆ. ಸೊ ಹಾಗೆ ಸ್ನೇಹಿತರೆ, ಇನ್ನು ಮುಂದೆ ನಾನು ಯಾವ ರೀತಿ ಬದಲಾವಣೆ ಆಗಬೇಕು ಅನ್ನೋದನ್ನ ಕೂಡ ಇವತ್ತು ತಿದ್ದುಕೊಂಡಿದ್ದೀನಿ. ಸೊ ಅದ್ರ ಪ್ರಕಾರ ನಿಮ್ಮ ಎಲ್ಲ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರ ಹತ್ರ ಒಂದು ಮನವಿ ಮಾಡೋದೇನೆಂದ್ರೆ, ಇದೇ ವರ್ಷದ ಮೇ ತಿಂಗಳು ಒಂದನೇ ತಾರೀಕಿಂದ ಮುಂದಿನ ವರ್ಷ ಮೇ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಳಗಡೆ ನಾನು ನಿಷ್ಠೆಯಿಂದ ದುಡಿದು, ನಾನು ಪ್ರತಿದಿನ ಎಷ್ಟು ದುಡಿತಾ ಇದ್ದೀನಿ, ಆ ದುಡಿಮೆನಲ್ಲಿ ಎಷ್ಟು ಸಾಲ ತೀರಿಸ್ತಾ ಇದ್ದೀನಿ ಎಲ್ಲದನ್ನೂ ಈ ಫೇಸ್ಬುಕ್ಕಲ್ಲಿ ಮತ್ತೆ ನನ್ನ ಇನ್ಸ್ಟಾಗ್ರಾಮು ಮತ್ತೆ ನನ್ನದೇ ಆದಂಥ ಒಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಕ್ಯಾಬ್ ಕನ್ನಡಿಗ ಅಂತ. ಆ ಮೂರೂ ಲಿಂಕ್ನ ಈ ಲೈವ್ನಲ್ಲಿ ಹಾಕಿದ್ದೀನಿ. ಯಾರೆಲ್ಲ ಈ ಲೈವ್ನ ನೋಡ್ತಾ ಇದ್ದೀರಾ ನಮ್ಮ ಸ್ನೇಹಿತರು, ನನಗೇನಾದ್ರೂ ನೀವು ಸಹಾಯ ಮಾಡಬೇಕು ಅಥವಾ ನನಗೇನಾದ್ರೂ ನೀವು ಪ್ರೋತ್ಸಾಹ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ನಿಮ್ಮೆಲ್ಲರಲ್ಲೂ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಈ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮು ಮತ್ತೆ ಫೇಸ್ಬುಕ್ ಚಾನಲ್ ನನ್ನ ಪೇಜ್ ಏನಿದೆ ಕ್ಯಾಬ್ ಕನ್ನಡಿಗ ಅಂತ ಮಾಡಿದ್ದೀನಿ. ಸೊ ಇದರಲ್ಲಿ ನಾನು ಹಾಕುವಂಥ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೇ ಆಗಲಿ ಸಾಲ ಮಾಡ್ಕೊಳಕ್ ಹೋಗ್ಬೇಡಿ. ಸಾಲ ಮಾಡ್ಕೊಂಡ್ರೆ ತಂದೆ ತಾಯಿ ಕಳ್ಕೋಬೇಕು, ಕಟ್ಕೊಂಡಿರೋ ಹೆಂಡತಿ ಮಕ್ಕಳನ್ನ ಕಳ್ಕೋಬೇಕು, ಹಾಗೆ ಇನ್ನೂ ಅನೇಕ ಸಂಬಂಧಗಳನ್ನ ಕಳ್ಕೋಬೇಕು. ಸುಳ್ಳು ಹೇಳೋದನ್ನು ಕಲಿಬೇಕಾಗತ್ತೆ. ಅದಾಗ ಅದೇ ಬರುತ್ತೆ, ನೀವೇನು ಹೇಳೋ ಅವಶ್ಯಕತೆನೇ ಇಲ್ಲ. ದಯವಿಟ್ಟು ಈ ಲೈವ್ನ ಆದಷ್ಟು ನನ್ನ ಎಲ್ಲ ಸ್ನೇಹಿತರು ನನಗೆ ಯಾರಾದರೂ ಸಹಾಯ ಮಾಡ್ಬೇಕು ಅನ್ಕೊಂಡಿದ್ರೆ ದಯವಿಟ್ಟು ನನ್ನ ಕ್ಯಾಬ್ ಕನ್ನಡಿಗ ಅನ್ನೋ ಯೂಟ್ಯೂಬ್ ಚಾನಲ್ನ, ಇನ್ಸ್ಟಾಗ್ರಾಮ್ನ, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಇದೇ ಮೇ ಒಂದರಿಂದ ನಾನು ಇದೇ ಓಲಾ ಕ್ಯಾಬ್ನಲ್ಲಿ ಎಷ್ಟು ದುಡಿತೀನಿ, ಎಷ್ಟು ಖರ್ಚು ಮಾಡ್ತಾ ಇದ್ದೀನಿ, ಎಷ್ಟು ಸಾಲ ತೀರಿಸ್ತೀನಿ ಅನ್ನೋದಕ್ಕೋಸ್ಕರ ಈ ಒಂದು ಚಾನಲ್ಗಳನ್ನ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಸ್ನೇಹಿತರ ಜೊತೆನಲ್ಲಾಗಲಿ ಯಾರ ಜೊತೆನಲ್ಲೂ ಫೋನ್ ಸಂಪರ್ಕದಲ್ಲಿ ಇರೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ಯಾಕಂದ್ರೆ ನನ್ನ ಮುಂದೆ ಚೆನ್ನಾಗಿದ್ದು ಹಿಂದೆ ನನ್ನ ಹಿಂದೆ ಮಾತಾಡುವಂಥ ಸ್ನೇಹಿತರು ನನಗೆ ಬೇಡ. ನನಗೆ ಯಾವುದೇ ರೀತಿಯಾದಂಥ ಸಂಬಂಧಗಳ ಅವಶ್ಯಕತೆ ಇಲ್ಲ, ಈಗ ಮುಗ್ದೋಗಿದೆ. ಯಾಕಂದ್ರೆ ಎರಡು ವರ್ಷದ ಹಿಂದೆನೆ ನಾನು ಸೂಸೈಡ್ ಮಾಡ್ಕೊಳಕ್ ಹೋದಾಗ ನನ್ನ ಸ್ನೇಹಿತರು ಹೇಳಿದ್ದಾರೆ, ಅವನು ಯಾವಾಗೋ ಸತ್ತೋಗಿದ್ದಾನೆ, ಅವನೇನ ಅವ್ನು ಹೊತ್ಕೊಂಡು ತಿರುಗ್ತಾ ಇದ್ದಾನೆ ಅಂತ. ಸೊ ಅದೇ ಸತ್ಯ ಆಗ್ಬಿಡ್ಲಿ, ತೊಂದರೆ ಇಲ್ಲ. ಸೊ ಯಾರಿಂದ ಏನೂ ಆಗ್ಬೇಕಾಗಿಲ್ಲ, ಯಾವ ಸ್ನೇಹಿತರು ಯಾವ ಸಂಬಂಧಿಕರಿಂದ ಏನಾಗ್ಬೇಕಾಗಿಲ್ಲ. ನೀವೇನಾದ್ರೂ ಒಳ್ಳೆ ಮನಸ್ಸಲ್ಲಿ ಇದ್ದು ನನಗೆ ಸಪೋರ್ಟ್ ಮಾಡ್ಬೇಕನ್ನಂಗಿದ್ರೆ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನನಗೆ ಸಹಾಯ ಮತ್ತೆ ಸಪೋರ್ಟ್ ಮಾಡಿ ಅಂತ ಎಲ್ಲರನ್ನೂ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಈ ಸಾಲನ ನಾನು ಯಾವ ರೀತಿ ತೀರಿಸ್ತೀನಿ ಅನ್ನೋದನ್ನ ಕೂಡ ಸಾಮಾಜಿಕ ಜಾಲತಾಣದಲ್ಲೇ ತಿಳಿಸ್ಕೊಡ್ತೀನಿ.
ಇದನ್ನ ಯಾವ ರೀತಿ ತೀರಿಸ್ಬೇಕು ಅಂತ ಸರಿ ಸುಮಾರು ಒಂದು ತಿಂಗಳಿಂದ ನಾನು ಮಾಡಿರ್ತಕ್ಕಂಥ ಒಂದು ಕೊಟೇಶನ್ ಲೆಕ್ಕಾಚಾರ ಈ ಬುಕ್ನಲ್ಲಿ ಬರಿ ಬರಿತಾ ಇದ್ದೀನಿ. ಯಾಕಂದ್ರೆ ಈ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐದು ಸಾವಿರ, ಮೂರು ಸಾವಿರ ಅವ್ರು ಕೊಡೋ ಟಾರ್ಚರು ಈ ಲಕ್ಷಾಂತರ ರೂಪಾಯಿ ಕೊಟ್ಟಿರೋರು ಕೂಡ ಕೊಟ್ಟಿರಲ್ಲ, ಅಷ್ಟು ಟಾರ್ಚರು. ಇವತ್ತು ನನಗೆ ಹೆಚ್ಚು ಕಮ್ಮಿ ನಾನೇ ಸರಿ ಸುಮಾರು ಇಲ್ಲಿವರೆಗೂ ಐವತ್ತರಿಂದ ನೂರು ಸಿಮ್ವರೆಗೂ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಸಾಲಗಾರ ಟಾರ್ಚರ್ಗೆ ತಪ್ಪಿಸ್ಕೊಳ್ಳೋಕೆ, ಮನೆಗೆ ಹೋಗ್ದಿರಾ, ಹೆಂಡತಿ ಮಕ್ಳಿಗೆ ಕಷ್ಟ ಕೊಟ್ಕೊಂಡು ತೊಂದರೆ ಕೊಟ್ಕೊಂಡು ಸುಮಾರು ನೋವು ತಿಂತಾ ಇದ್ದೀನಿ. ಆದರೆ ಈಗ ಜೀವನ ಅನ್ನೋದನ್ನ ತಿಳ್ಕೊಂಡ್ಮೇಲೆ ನನಗೆ ಅರ್ಥ ಆಗಿದ್ದು ಒಂದೇನೆ, ನಾವು ಯಾವುದೇ ರೀತಿಯಾದ ಸಮಾಜ ಸೇವೆ, ಸಂಘ ಸಂಘಟನೆ ತಿರುಗೋದಕ್ಕಿಂತ ನಮಗೆ ನಿಜವಾದ ಮಾರ್ಗ ಅಂದ್ರೆ ಅದು ದುಡಿಮೆ. ನಾವು ದುಡಿದ್ರೆ ಮಾತ್ರ ಸಾಲ ತೀರ್ಸಕ್ಕಾಗತ್ತೆ ಹೊರತು ನಾವು ಯಾವುದೋ ವ್ಯವಹಾರ ಮಾಡ್ಕೊಂಡು ಅಲ್ಲಷ್ಟು ದುಡ್ಡು ಬರುತ್ತೆ, ಇಲ್ಲಿಷ್ಟು ದುಡ್ಡು ಬರುತ್ತೆ, ಆ ಬಿಸ್ನೆಸ್ ಈ ಬಿಸ್ನೆಸ್ ಅಂತ ಹೋದ್ರೆ ಯಾವುದೂ ಕೂಡ ನಮ್ಮ ಜೀವನದಲ್ಲಿ ಬದಲಾವಣೆ ಆಗೋದಿಲ್ಲ. ಸೊ ಹಾಗಾಗಿ ನನ್ನ ಆಟೋ ಚಾಲಕರು ಮತ್ತೆ ಕ್ಯಾಬ್ ಚಾಲಕರು, ಸಾರ್ವಜನಿಕರು ಏನಿದ್ದೀರಾ, ದಯವಿಟ್ಟು ಸಹಕಾರ ಮತ್ತೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಹೊರತಾಗಿ ಯಾರ ಹತ್ರ ನಾನು ದುಡ್ಡು ಕೇಳ್ತಾ ಇಲ್ಲ. ಸೊ ದಯವಿಟ್ಟು ನನ್ನ ಎಲ್ಲ ಸ್ನೇಹಿತರಿಗೆ ಮನವಿ ಮಾಡೋದಿಷ್ಟೇನೆ, ಸಾಲ ಮಾಡಕ್ ಹೋಗ್ಬೇಡಿ. ಇವತ್ತೆಷ್ಟೋ ಜನ ಆಟೋ ಚಾಲಕರು ನಾನು ನೋಡ್ತಾ ಇರ್ತೀನಿ, ಕ್ಯಾಬ್ ಚಾಲಕರು ನೋಡ್ತಾ ಇರ್ತೀನಿ, ರೋಡ್ ರೋಡಲ್ಲಿ ಸೈಡ್ ಸೈಡಲ್ಲಿ ಹಾಕೊಂಡು ಮಲಗಿರ್ತಾರೆ, ಹಗಲೂ ರಾತ್ರಿ ದುಡಿತಾರೆ, ನೆಮ್ಮದಿ ಇಲ್ಲ. ಕಟ್ಕೊಂಡು ಹೆಂಡತಿ ಮಕ್ಕಳಿಗೂ ನೆಮ್ಮದಿ ಇಲ್ಲ, ಹುಟ್ಸಿರೋ ಅಪ್ಪ ಅಮ್ಮನಿಗೂ ನೆಮ್ಮದಿ ಇಲ್ಲ. ಸೊ ಸಾಲ ಅನ್ನೋದು ಮಾಡಕ್ ಕಲ್ತ್ಕೊಂಡ್ರೆ ಇದೆಲ್ಲದನ್ನೂ ಕಳ್ಕೊಬೇಕಾಗತ್ತೆ. ದಯವಿಟ್ಟು ಸ್ನೇಹಿತರೆ, ಸಾಲಕ್ಕೆ ಯಾರು ಬೀಳಬೇಡಿ, ಆದಷ್ಟು ದುಡೀರಿ, ದುಡಿದು ಜೀವನನ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇವತ್ತೇ ನಾವು ಸೈಟ್ ತಗೊಂಡು ಮನೆ ಕಟ್ಟಬೇಕನ್ನೋದು ಅವಶ್ಯಕತೆ ಏನಿಲ್ಲ. ಅದಕ್ಕೆ ಆದಂತ ಒಂದು ಪ್ಲಾನ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಾವು ದುಡಿದು ಎಲ್ಲವನ್ನೂ ಸಾಧನೆ ಮಾಡಬಹುದು. ಯಾಕಂದ್ರೆ ಇವತ್ತು ಆಗಿನ ಕಾಲದವರೆಲ್ಲ ದುಡಿದು ಎಷ್ಟೋ ಆಸ್ತಿಗಳನ್ನ ಮಾಡಿದ್ದಾರೆ. ನಿಮ್ಗೆ ನೀವು ಏನ್ ತಿಳ್ಕೊಂಡಿದ್ರೆ ನನಗೆ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ನಾನು ತಿಳ್ಕೊಂಡಿರುವಂತದ್ದು ಏನಂದ್ರೆ, ನಮಗೆ ಹಣ, ಅಂತಸ್ತು, ಆಸ್ತಿ ಏನಿಲ್ಲ ಅಂದ್ರೂ ಪರವಾಗಿಲ್ಲ, ನಿಜವಾದ ಜೀವನ ಅಂದ್ರೆ, ನಿಜವಾದ ಶ್ರೀಮಂತ ಅಂದ್ರೆ ಸಾಲ ಮಾಡದಿರಾ, ಸುಳ್ಳು ಹೇಳದಿರಾ, ಇನ್ನೊಬ್ಬರಿಗೆ ಸುಳ್ಳು ಹೇಳಿ ಮೋಸ ಮಾಡದಿರಾ, ತನ್ನ ಹೆಂಡತಿ ಮಕ್ಕಳ ಜೊತೆ, ತನ್ನ ತಂದೆ ತಾಯಿ ಜೊತೆನಲ್ಲಿ ಇವತ್ತೇ ದುಡ್ಕೊಂಡು ಬಂದು ಇವತ್ತೇ ತಿಂದು ಜೀವನ ಮಾಡಿದ್ರು ಪರವಾಗಿಲ್ಲ, ಅವನೇ ನಿಜವಾದ ಶ್ರೀಮಂತ ಅಂತ ನನಗೆ ಇವತ್ತು ಅನಿಸ್ತಾ ಇದೆ. ಸೊ ಹಾಗಾಗಿ ಸ್ನೇಹಿತರೆ, ನಾನು ಏನಿಲ್ಲಿ ಮೂರು ಲಿಂಕ್ನ ಹಾಕಿದ್ದೀನಿ, ದಯವಿಟ್ಟು ಆ ಮೂರು ಲಿಂಕ್ನ ಓಪನ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಇನ್ನೊಂದು ವೇಳೆ ನಾನೇನಾದರೂ ಇದರಲ್ಲಿ ತಪ್ಪಾಗಿ ಏನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ಹಾಗೆ ಸಾಲಗಾರರಲ್ಲೂ ಕೂಡ ಒಂದು ಮನವಿ ಮಾಡೋದೇನೆಂದ್ರೆ, ಯಾವುದೇ ನಾನು ಸಾಲಗಾರರಿಗೆ ಮೋಸ ಮಾಡಬೇಕನ್ನೋ ಉದ್ದೇಶನೂ ನನ್ನಲ್ಲಿಲ್ಲ. ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಅಂತಾನೆ ಪ್ರಯತ್ನ ಪಡ್ತಿದ್ದೆ. ಆದರೆ ಜೀವನ ನನ್ನ ನನ್ನ ವ್ಯಾಲ್ಯೂಯೇಷನ್ ಬರೀ ನಲ್ವತ್ತು ನಲ್ವತ್ತು ಲಕ್ಷ ನಲ್ವತ್ತೈದು ಲಕ್ಷ ಅಷ್ಟೇ ಅಲ್ಲ. ನಾನು ಕರೆಕ್ಟಾಗಿ ಜೀವನ ಮಾಡಿದ್ರೆ ನಾನು ಕೂಡ ಕೋಟಿ ಸಂಪಾದನೆ ಮಾಡ್ಬೋದು. ಸೊ ಸಂಪಾದನೆ ಮಾಡೇ ಮಾಡ್ತೀನಿ, ಸಾಲ ತೀರ್ಸೇ ತೀರಿಸ್ತೀನಿ, ಮತ್ತೆ ಒಳ್ಳೆ ಮನುಷ್ಯನಾಗಿ ಬದುಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಸಾಲ ಮಾಡೋದಾಗ್ಲಿ, ಒಬ್ಬರ ಜೊತೆಲಿ ಸೇರೋದು, ಅದು ಇದು ಯಾವುದೇ ರೀತಿಯಾದಂಥ ಕೆಟ್ಟದನ್ನ ಮಾಡಲ್ಲ ಅಂತ ನಿಮ್ಮೆಲ್ಲರಲ್ಲೂ ಒಂದು ಮನವಿನೂ ಮಾಡ್ತಾ ಇದ್ದೀನಿ, ಹಾಗೆ ಒಂದು ಮಾತನ್ನು ಕೂಡ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಹುಚ್ಚಾಟಗಳು ಆಡ್ಬಿಟ್ಟಿದ್ದೀನಿ ನಾನು. ಸೊ ಇದೇ ಸಾಮಾಜಿಕ ಜಾಲತಾಣದಿಂದ ಜೀವನನ ಬದಲಾವಣೆ ಮಾಡ್ಕೊಂತೀನಿ ಅನ್ನೋ ಒಂದು ನಂಬಿಕೆ ಮತ್ತೆ ಭರವಸೆನಲ್ಲಿ ಬಂದಿದ್ದೀನಿ. ಸೊ ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ಇರುತ್ತೆ ಅಂತ ನಂಬಿದ್ದೀನಿ. ನನ್ನಿಂದ ಯಾರಿಗಾದ್ರೂ ಏನಾದ್ರೂ ನೋವಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಮಾಡಿದಂಥ ಸಾಲನ ಒಂದು ವರ್ಷದೊಳಗಡೆ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಸಹಕಾರ, ಸಪೋರ್ಟು, ನಿಮ್ಮ ಬೆಂಬಲ ಇದ್ರೆ ಖಂಡಿತವಾಗ್ಲೂ ನಾನು ಈ ಸಾಲನ ತೀರಿಸ್ತೀನಿ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.